Hi guys, welcome back to my channel. Guys, ನಾನಿದು ವರಮಹಾಲಕ್ಷ್ಮಿ ಆದಮೇಲೆ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಹಾಕೋಕ್ಕೆ ತುಂಬ ಲೇಟ್ ಆಯಿತು, ಯಾಕೆಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಆ್ಯಂಡ್ ಮತ್ತು ನನ್ನ ಮಗನಿಗೆ ಟೆಸ್ಟ್ ಎಲ್ಲ ನಡೀತಾಯಿತ್ತು. ಸೊ ನನಗೆ ಎಡಿಟ್ ಮಾಡೋಕ್ಕೆ ಟೈಮು ಸಿಕ್ಕಿಲ್ಲ, ಅದಕ್ಕೋಸ್ಕರ ನನಗೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನಾನು ಇವಾಗೆಲ್ಲ ಹಬ್ಬದ ವ್ಲಾಗ್, ವರಮಹಾಲಕ್ಷ್ಮಿ ಹಬ್ಬದ್ದು ವ್ಲಾಗ್ ಹಾಕಿದ್ದೀನಿ. ಬಟ್ ಅದಾದಮೇಲೆ ವ್ಲಾಗ್ ಹಾಕಿರಲಿಲ್ಲ. ಇನ್ನು ಕೃಷ್ಣ ಜನ್ಮಾಷ್ಟಮಿ ಮತ್ತು ಅದರದ್ದು ವ್ಲಾಗು, ಪ್ರಿಪ್ರೇಷನ್ ವ್ಲಾಗು, ಮತ್ತು ಜನ್ಮಾಷ್ಟಮಿ ದಿನ ಹೇಗೆ ಹೇಗೆ ಮಾಡ್ತು ಆ ವ್ಲಾಗುನು ಕೂಡ ಹಾಕಿಲ್ಲ ನಾನು. ಯಾಕಂದರೆ ಎಡಿಟ್ ಮಾಡೋಕ್ಕೆ ನಿಜ ಟೈಮ್ ಸಿಕ್ಕಿಲ್ಲ. ಏನಾಯಿತು ಅಂದರೆ ನನಗೆ ಹಬ್ಬ ಎಲ್ಲ ಆದಮೇಲೆ ಸ್ವಲ್ಪ ಕೈ ಒಂದು ಸ್ವಲ್ಪ ಹಿಡ್ಕೊಳ್ಳೋಂಗೆ ಮೂಳೆ ನೋವೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಹೆಂಗೆ ಅಂತ ಗೊತ್ತಾಗಿಲ್ಲ. ಸೊ ಅದರಿಂದ ನಾನು ವ್ಲಾಗ್ ಮಾಡೋಕ್ಕೆ, ಅಂದರೆ ವ್ಲಾಗ್ ಮಾಡಿದ್ದೀನಿ, ಬಟ್ ಎಡಿಟ್ ಮಾಡೋಕ್ಕಾಗಿಲ್ಲ. ಸೊ ಇದಾದಮೇಲೆ ಇದ್ರ ಮಾಡಿದ್ಮೇಲೆ ಎಲ್ಲ ಹಬ್ಬದ ವ್ಲಾಗ್ ಹಾಕ್ತೀನಿ. ಗಣೇಶ ಹಬ್ಬದ್ದೂ ಬರುತ್ತೆ. ಆಮೇಲೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ನೆಕ್ಸ್ಟ್ ಡೇ ಅಂತ ಹೇಳಿದ್ನಲ್ಲ, ಹಬ್ಬ ಆಗಿದ್ದು ನೆಕ್ಸ್ಟ್ ಡೇನೇ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಒಂದೇ ದಿನ ಇಡೋದು, ಮೂರು ದಿವಸ ಎಲ್ಲ ಕೂರಿಸಲ್ಲ. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಹಿಂಗೂ ಸ್ಯಾಟರ್ಡೇ ಇತ್ತಲ್ವ, ಅದು ಹಸ್ಬೆಂಡ್ಗೂ ರಜೆ ಆಯಿತು, ಮನೇಲೇ ಇದ್ದರು. ಸ್ವಲ್ಪ ಅದು ಇದು ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಸೊ ಫ್ರೂಟ್ಸ್ ಎಲ್ಲ ತೆಗ್ದು ಒಂದು ಬುಟ್ಟಿಗೆ ಹಾಕಿ ಹಸ್ಬೆಂಡ್ಗೆ ಆ ಕಡೆ ಇಡಿ ಅಂತ ಹೇಳಿದೆ. ಆಮೇಲೆ ಹಿಂಗೆ ಏನೇನು ಸಾಮಾನಿತ್ತು ತೊಳೆಯೋದಿತ್ತು ಅದೆಲ್ಲ ಬೇರೆ ಕಡೆ ಇಟ್ಟು, ಅವ್ರೇನು ಮಾಡಿದ್ರು, ಎಲೆ ಎಲ್ಲ ಇತ್ತಲ್ಲ, ಸೊ ಅದನ್ನು ಯಾರಾದರೂ ಅಜ್ಜಿ ಅಜ್ಜಿದಿರಿಗೆ ಕೊಟ್ಬಿಡ್ತೀನಿ, ಅಲ್ಲಿ ದೇವಸ್ಥಾನ ಹತ್ರ ಕೂತಿರ್ತಾರೆ ಅಂತ ಹೇಳಿದ್ರು. ಸೊ ಅದನ್ನು ಒಂದು ಕವರ್ಗೆ ಹಾಕೋತೀನಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಹೂವನೂ ಅಷ್ಟೇ ನಾನು ಸಪ್ರೇಟಾಗಿ ಇಟ್ಟಿದ್ದೆ. ಮತ್ತು ಬೆಳ್ಳಿ ಸಾಮಾನೆಲ್ಲ ಏನೇನು ಇಟ್ಟಿದ್ದೆ ಅದನ್ನೂ ಅಷ್ಟೇ ತೆಗ್ದು ಸಪ್ರೇಟಾಗಿ ಇಟ್ಟಿದ್ದೀನಿ. ಇವಾಗೆ ತೊಳೆದ್ಬಿಡ್ತೀನಿ ನಾನು, ಯಾಕೆಂದರೆ ನಾಳೆ ನಾಳೆ ಅಂದರೆ ಅದು ಅದು ಹಾಗೇ ಇರುತ್ತೆ. ಮತ್ತು ನಾಳೆ ಬೇರೆ ಏನಾದರೂ ಕೆಲಸ ಬಂದರೆ ಮಧ್ಯದಲ್ಲಿ ಅದು ಮಾಡೋಕ್ಕೆ ಆಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಮತ್ತು ಬಳೆ ಎಲ್ಲ ಇಟ್ಟಿದ್ದೆ ನೋಡಿ, ಅದನ್ನು ನಾನು ಕೂಡ ನೀಟಾಗಿ ತೆಗೆದು ಒಂದು ಪಾತ್ರೆಯಲ್ಲಿ ಇಟ್ಕೊತಾ ಇದ್ದೀನಿ. ಪಾತ್ರೆಯೆಲ್ಲ ಇಟ್ಮೇಲೆ ಆಮೇಲೆ ಲಾಸ್ಟಲ್ಲಿ ಇದನ್ನೆಲ್ಲ ಎತ್ತಿಕ್ಕಣ ಅಂತ. ಹಸ್ಬೆಂಡ್ ಕೂಡ ಅಲ್ಲಿ ಇಲ್ಲಿ ಒಂದು ಬಟ್ಟೆಗಳೆಲ್ಲ ಹಾಕಿದ್ವಲ್ವ, ಅದನ್ನು ಕೂಡ ಅವರು ಎತ್ತಿಕ್ತಾ ಇದ್ದಾರೆ. ಆಮೇಲೆ ಎಲೆನೂ ಸಿಕ್ತು ಅಂದ್ಬಿಟ್ಟು ಇದನ್ನು ತೊಗೊಳ್ಳಿ ಅಂತ ಅವ್ರಿಗೆ ಕೊಡ್ತಾಯಿದ್ದೆ, ಆ ಕಡೆ ಇಡಿ ಅಂತ. ಮತ್ತು ಒಂದು ಬ್ಲೌಸ್ ಪೀಸೆಲ್ಲ ಇಟ್ಟಿದ್ದೆ, ಮತ್ತು ಅಚ್ಚು ಬೆಲ್ಲ ಎಲ್ಲ ಇಟ್ಟಿದ್ವಿ, ಅದನ್ನು ಅಷ್ಟೇ ಅದನ್ನೆಲ್ಲ ತೆಗೆದು ಒಂದು ಪ್ಲೇಟ್ಗೆ ಇಡ್ತಾಯಿದ್ದೀನಿ. ಈ ಅಚ್ಚು ಬೆಲ್ಲನ ಸ್ವೀಟ್ಗೆ ಉಪಯೋಗಿಸ್ಕೋಬೇಕು, ಅದಕ್ಕೋಸ್ಕರ ಒಂದು ಬೇರೆ ಪ್ಲೇ ಸಪ್ರೇಟ್ ಪ್ಲೇಟಲ್ಲಿ ಇಡ್ತಾಯಿದ್ದೀನಿ. ಈ ಅಕ್ಕಿ ಎಲ್ಲ ಇಟ್ಟಿರ್ತೀವಲ್ಲ, ಅದನ್ನು ಸಿಹಿ ಮಾಡಬೇಕಲ್ವ, ಅದಕ್ಕೋಸ್ಕರ ಅಕ್ಕಿ ಸಮೇತ ಒಂದು ಪ್ಲೇಟಲ್ಲೇ ಹಾಕಿ ಇಡ್ತಾಯಿದ್ದೀನಿ. ಸೊ ನೋಡಿ, ಆಮೇಲೆ ಅಕ್ಕಿಲೆಲ್ಲ ಒಂದು ಸ್ವಲ್ಪ ಪುಡಿ ಪುಡಿ ಹೂವು ಎಲ್ಲ ಬಿದ್ದಿತ್ತು. ಸೊ ಅದನ್ನು ಅಷ್ಟೇ ಸಲ ಸಪ್ರೇಟ್ ಮಾಡಿಬಿಟ್ಟು ಅಕ್ಕಿನೂ ಕೂಡ ನೀಟಾಗಿ ಎತ್ತಿಕೊತಾ ಇದ್ದೀನಿ. ಇಷ್ಟು ಕ್ಲೀನಿಂಗ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಸೀರೆ ಎಲ್ಲ ತೆಗಿಬೇಕು. ಸೀರೆನೂ ಅಷ್ಟೇ ನೀಟಾಗಿ ತೆಗಿಬೇಕು. ನೋಡಿ, ಬೆಳ್ಳಿ ಸಾಮಾನ್ದು ನಾನು ಏನು ಮಾಡಿದ್ದೀನಿ, ಅರ್ಶಿನ ಕುಂಕುಮ ಇತ್ತಲ್ವ, ಇನ್ನೇನು ಕೃಷ್ಣ ಜನ್ಮಾಷ್ಟಮಿನೂ ಬರುತ್ತೆ, ಆವಾಗ ಬೇಕಾಗುತ್ತೆ. ಸುಮ್ಮನೆ ಈಗ ತೆಗೆದು ಯಾಕೆ ತೊಳೆಯೋದು ಅಂದ್ಬಿಟ್ಟು ಅರ್ಶಿನ ಕುಂಕುಮ ಬಟ್ಲು ಮಾತ್ರ ಏನು ತೊಳೆಯಲ್ಲ, ಅದನ್ನು ನೀಟಾಗಿ ಎತ್ತಿಕ್ತೀನಿ ಹಂಗೆ. ಮತ್ತು ದೀಪ ಇತ್ತಲ್ಲ, ಅದನ್ನೆಲ್ಲ ಬಿಚ್ಕೊಂಡು ತೊಳೆಯೋಕೆ ಇಟ್ಕೊತಾ ಇದ್ದೀನಿ. ಈಗಲೇ ತೊಳೆದ್ಬಿಡ್ತೀನಿ ನಾನು ಹೇಳ್ದಂಗೆ, ಆಮೇಲೆ ಆಮೇಲೆ ಅನ್ನೋದು ಬೇಡ. ಮತ್ತು ಜಿಡ್ಡು ಹಿಡ್ಕೊಂಬಿಡುತ್ತೆ, ಎಣ್ಣೆದು ಹಂಗೆ ಬಿಟ್ಟರೆ ಜಿಡ್ಡು ಹಿಡ್ಕೊಂಬಿಡುತ್ತೆ. ಸೊ ಅದಕ್ಕೆ ಆ ದೀಪನೆಲ್ಲ ತೊಳೆಯೋಕೆ ಎತ್ತಿಕ್ಬಿಟ್ಟು ಇವಾಗ ನಾನಿವಾಗ ದೇವ್ರನ್ನ ತೆಗಿತಾ ಇದ್ದೀನಿ. ಕದಲಿಸಿ ಎಲ್ಲ ಆಗಿದೆ. ಸುಮ್ಮನೆ ಈಗ ಮುಖವಾಡ ತೆಗೆದು ಫಸ್ಟು ಮುಖವಾಡ ತೆಗಿತೀನಿ. ಮುಖವಾಡ ತೆಗೆದು ಸೀರೆ ಎಲ್ಲ ತೆಗಿತೀನಿ. ಅಷ್ಟು ಎಷ್ಟು ಬೇಗ ಹೋಯಿತು ಟೈಮು ಅಂತ ಗೊತ್ತಾಗಿಲ್ಲ ಈ ಸತಿ. ಈ ಸತಿ ಸರಿಗೆ ನನಗೆ ಹಬ್ಬನೂ ಮಾಡೋಕ್ಕಾಗಿಲ್ಲ. ನನ್ನ ಬ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಹಬ್ಬ ಸರಿಗೆ ಮಾಡೋಕ್ಕಾಗಿಲ್ಲ. ಅಂದರೆ ಏನು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಮುಖವಾಡ ನೋಡಿ ಎಷ್ಟು ಕಳ್ಕಳಿ ಆಗಿದೆ. ಇವಾಗ ಇದನ್ನೆಲ್ಲ ತೆಗಿಬೇಕಂದ್ರೆ ಅಷ್ಟೇ ಬೇಜಾರಾಗ್ತಾಯಿತ್ತು ನನಗೆ. ಮನೇಲೂ ಯಜಮಾನ್ರು ಹೇಳ್ತಾಯಿದ್ರು, ಹಿಂಗೆ ಇಟ್ಟು ಹಿಂಗೆ ತೆಗಿತೀವಿ, ಸೊ ತುಂಬ ಬೇಜಾರಾಗುತ್ತೆ ದೇವ್ರನ್ನ ಈ ಥರ ನಿಜ ಅಲಂಕಾರ ಮಾಡಿ ಈ ಥರ ಎಲ್ಲ ತೆಗಿಯೋದಿದೆ ಅಲ್ಲ, ಅದು ನಾನು ಇಡೋದು ಒಂದೇ ದಿನ ಅಲ್ಲ. ಸೊ ಅದೊಂಥರ <laughs> ಬೇಗನೆ ತೆಗಿಯಂಗಾಗುತ್ತೆ. ಅದಕ್ಕೆ ನನಗೆ ಅಷ್ಟೊಂದು ಇಷ್ಟನೇ ಆಗ್ತಾಯಿರಲಿಲ್ಲ ತೆಗಿಯೋಕ್ಕೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲಕ್ಷ್ಮಿನ ಅವ್ರನ್ನ ಕಳಿಸ್ಕೊಡ್ಲೇಬೇಕು. ಅದಕ್ಕೆ ಲಕ್ಷ್ಮಿನ ಕಳಿಸ್ಕೊಡೋದು ಬೇಡ, ನಮ್ಮ ಮನೇಲೇ ನೀನು ಇರು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಇದನ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ನಿಮಗೊಂದು ಹೇಳಲೇಬೇಕು, ಹಬ್ಬದ ದಿನ ಆಗಿದ್ದೊಂದು ಘಟನೆಗಳು. ಇದು ಫಸ್ಟು ನಮಗೆ ಆಗಿದ್ದಿತ್ತು. ಏನು ಅಂದರೆ, ನಮ್ಮದು ಒಂದು ಸ್ವಲ್ಪ ಏನು ಲಾಸ್ಟ್ ಇಯರ್ ಮಾಡೋಕ್ಕಾಗಿಲ್ಲ. ಏನಕ್ಕೆ ರೀಸನ್ ಅಂದರೆ ಕೂತ್ಕೊಂಡು ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡೆ ಅದಕ್ಕೆ, ಬಟ್ ಟೈಮ್ ಸಿಗ್ತಾಯಿಲ್ಲ. ಈ ವಿಡಿಯೋದಲ್ಲೇ ಹೇಳ್ಬಿಡ್ತೀನಿ. ಏನು ಅಂತಂದರೆ, ಇಲ್ಲಿ ನೋಡಿ ನಾನು ಇದೆಲ್ಲ ಹಾಕಿದ್ನಲ್ವ ಸೆಟ್ಟು, ಅದನ್ನೆಲ್ಲ ನೀಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಸೀರೆನೂ ಅಷ್ಟೇ ಪಿನ್ನೆಲ್ಲ ಹಾಕಿದ್ದು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಏನು ಅಂದರೆ ಲಾಸ್ಟ್ ಇಯರು ನಮ್ಮ ಮಾವ ತೀರೋದ್ರು, ಅಂದರೆ ಹಸ್ಬೆಂಡ್ದು ತಂದೆ ತೀರೋದ್ರು. ಅದಕ್ಕಿಂತ ಮುಂಚೆ ನನಗೆ ನಮ್ಮ ದೊಡ್ಡಪ್ಪ ಮಗ ಇದ್ದ, ಅವ್ರು ತೀರೋಗಿದ್ರು. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಅವರು ತೀರೋದ್ರು. ಸೊ ಅವರಾದಮೇಲೆ ಲಾಸ್ಟಿಗೆ ಹಸ್ಬೆಂಡು ತಂದೆ ತೀರೋದ್ರು. ಸೊ ಅದಕ್ಕೆ ಒಂದು ಏನಾಯಿತು, ಒಂದು ಸಾವು ನೋಡಿ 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 ಒಂಥರ ಬೇಜಾರಾಗಿ ಹೋಗಿತ್ತು. ಕೊನೆಗೂ ನಮ್ಮ ಮಾವ ತೀರೋದ್ಮೇಲೆ ಒಂದು ವರ್ಷ ನಾವು ಮಾಡೋಂಗೆ ಇರಲಿಲ್ವಲ್ಲ, ಅದು ಸಡನ್ನಾಗಿ ಆಗಿದ್ದಿತ್ತದು. ಸೊ ಹುಷಾರಿಲ್ಲದೆ ಒಂದು ಸ್ವಲ್ಪ ಇದಾಗಿ ಸಾವಾಗೋಯಿತು. ಸೊ ಅದರಿಂದ ನಾನು ವೀಡಿಯೋನೂ ಸರಿಗೆ ಮಾಡಿಲ್ಲ. ಲಾಸ್ಟ್ ಇಯರು ಅಷ್ಟೇ ಯಾವ ವೀಡಿಯೋನೂ ನಾನು ಸರಿಗೆ ಹಾಕೇ ಇಲ್ಲ. ಏನಕ್ಕೆ ಅಂದರೆ ಹಸ್ಬೆಂಡ್ ಎಲ್ಲ ಅವ್ರ ಅಮ್ಮ ಮನೇಲಿ ಇರ್ತಾಯಿದ್ರು. ನಾನಿಲ್ಲಿ ಅವನಿಗೆ ಸ್ಕೂಲ್ಗೆ ಹೋಗಿ ನೋಡಿಕೊಂಡು ಎಲ್ಲ ಪ್ರತಿಯೊಂದು ನಾನು ಮಾಡೋದ್ರಿಂದ ನನಗೆ ಟೈಮೇ ಆಗಿಲ್ಲ, ಸಾಕಾಗಲಿಲ್ಲ ಮಾಡೋಕ್ಕೆ. ಯಾಕೆಂದರೆ ಮಗುನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಇತ್ತು. ಆ್ಯಂಡ್ ಅವನಿಗೆ ಟೆಸ್ಟು, ಎಕ್ಸಾಮು ಎಲ್ಲ ಪ್ರಿಪ್ರೇಷನ್ ಮಾಡಬೇಕಾದ್ರೆ ವ್ಲಾಗ್ಗಳು ಅಷ್ಟೇ ಮಾಡಿಟ್ಟಿದ್ದೆ, ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಸೊ ಹಾಕಿಲ್ಲ. ಸೊ ಅದರಿಂದ ನಂದು <laughs> ಮಾನಿಟೈಸೇಷನ್ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ಇವಾಗ ಮತ್ತೆ ಸ್ಟಾರ್ಟ್ ಮಾಡಬೇಕು. ಸೊ ಇವಾಗಿಂದ ಸ್ವಲ್ಪ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ನಾನು ರೆಗ್ಯುಲರಾಗಿ ಹಾಕ್ತೀನ, ಕನ್ಸಿಸ್ಟೆನ್ಸಿ ಬರುತ್ತಾ ಅಂತ, ಬಟ್ ಟ್ರೈ ಮಾಡ್ತೀನಿ. ಸೊ ಇದೆಲ್ಲ ಆಯಿತು, ಕ್ಲೀನಿಂಗ್ ಆಯಿತು. ಸೀರೆನೂ ಎತ್ತಿಕ್ಕಿಲ್ಲ, ಜಸ್ಟ್ ಒಂದು ಕಡೆ ಬೇರೆ ಕಡೆ ರೂಮಲ್ಲಿ ಇಟ್ಟಿದ್ದೀನಿ. ಹಣ್ಣುಗಳು ನೋಡಿ ಇದೆಲ್ಲ ಇಟ್ಟಿದ್ದೀನಿ. ಹಬ್ಬ ಅಂದಮೇಲೆ ಹಬ್ಬಕ್ಕಂತೂ ಈ ಹಬ್ಬ ಮತ್ತು ಗಣೇಶ ಹಬ್ಬ ಎಲ್ಲ ಬಂದರೆ ಹಣ್ಣುಗಳು ಜಾಸ್ತಿನೇ ಇರುತ್ತೆ ನಮ್ಮ ಮನೇಲಿ. ಸೊ ಇದನ್ನೆಲ್ಲ ತೆಗೆದ್ನಲ್ವ, ಮುಖವಾಡ, ಕೈ ಮತ್ತು ಒಡವೆಗಳು ಏನೇನು ಹಾಕಿದ್ವಿ ಅದನ್ನೆಲ್ಲ ಒಂದು ಡಬ್ಬದಲ್ಲಿ ಹಿಂಗೆ ಒಂದು ಚಿಕ್ಕ ಬಟ್ಲಲ್ಲಿ ಹಾಕಿಟ್ಟಿದ್ದೆ. ಸೊ ಈ ಸೆಟ್ಟು ಅಂತ ನಾನು ಹೇಳಿದೆ, ಇದನ್ನು ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು, ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು. ನಾನು ಅಮ್ಮ ಹೋಗಿದ್ವಿ, ಡ್ಯಾಡಿನೂ, ನಾನು ಅಮ್ಮ ಡ್ಯಾಡಿ ಹೋಗಿದ್ವಿ. ಆವಾಗ ಅಮ್ಮ ಒಂದು ಸೆಟ್ ತೊಗೊಂಡ್ರು, ನಾನು ಒಂದು ಸೆಟ್ ತೊಗೊಂಡೆ, ಆವಾಗ ತೊಗೊಂಡಿದ್ದಿದ್ದು. ಸೊ ಇದು ನಾನು ತ್ರೀ ಇಯರ್ಸ್ ಬ್ಯಾಕು ಹಾಕಿದ್ದೆ. ತ್ರೀ ಇಯರ್ಸ್ ಆದಮೇಲೆ ಈ ಸತಿ ಹಾಕ್ತಾಯಿದ್ದೀನಿ. ಸೊ.
ಚೆನ್ನಾಗಿತ್ತು ಸೆಟ್ಟು. ಬಟ್ ಮ್ಯಾಚಿಂಗ್ ಮ್ಯಾಚಿಂಗ್ ಹುಡುಕ್ದೆ ಸೀರೆಗೆ, ಸಿಕ್ಕಲಿಲ್ಲ. ಸೊ ಓಕೆ, ಪರವಾಗಿಲ್ಲ, ಇದು ಮ್ಯಾಚ್ ಆಗ್ತಾಯಿತ್ತಂತೂ ಇದೇ ಆಗ್ತೆ. ಆ್ಯಂಡ್ ನನಗಂತೂ ಈ ಸತಿ ಸೀರೆ ಅಂತೂ ತುಂಬ ಇಷ್ಟ ಆಯಿತು. ನನಗೆ ಹೇಳಿ ನಿಜ ಹೇಳಬೇಕಂದ್ರೆ ಟೂ ಇಯರ್ಸ್, ಒಂದು ವರ್ಷ ನಾನು ಮಾಡಿಲ್ಲ, ಅದ್ರ ಹಿಂದಿನ ವರ್ಷ ನಂಗೆ ಇಷ್ಟ ಇಲ್ಲ, ಅಷ್ಟೇನು ಸೀರೆ ಇಷ್ಟ ಆಗಿರಲಿಲ್ಲ. ಬಟ್ ಹೆಂಗೋ ತೊಗೊಂಡೆ. ಅದಾದಮೇಲೆ ನಂಗೆ ಟೂ ಇಯರ್ಸ್ ಆದಮೇಲೆ ತುಂಬಾ ಇಷ್ಟ ಆಗಿರುವಂಥದ್ದಂದರೆ ಇವ ಈ ವರ್ಷ ಸೀರೆ ತುಂಬ ಇಷ್ಟ ಆಯಿತು. ಸೊ ಸೀರೆ ಅಂತೂ ಫುಲ್ ಕ್ರಶ್ ಆಗಿಬಿಟ್ಟಿದೆ ನನಗೆ, ಅಷ್ಟು ಇಷ್ಟ ಆಗಿದೆ. ಆ್ಯಂಡ್ ನಿಮಗೆ ನಾನೇನೋ ಘಟನೆಗಳು ನಡೀತು ಅಂತ ಹೇಳ್ತೀನಿ ಅಂದೆ. ಏನು ಘಟನೆ ನಡೀತು ಅಂದರೆ, ನಾವು ಪೂಜೆ ಮಾಡ್ತಾ ಇರಬೇಕಾದ್ರೆಲ್ಲ ಬಲಗಡೆಯಿಂದ ಹೂವು ಬೀಳ್ತಾಯಿತ್ತು. ಮೂರು ಸತಿ ಬಿತ್ತಂತೆ. ಹಸ್ಬೆಂಡು ನೋಡಿದ್ದಾರೆ, ಅವ್ರು ನೋಡಿಬಿಟ್ಟು ಏನೋ ಬಲಗಡೆನೇ ಹೂವು ಬೀಳ್ತಾಯಿದೆ ಅಂತ ಹೇಳ್ತಾಯಿದ್ರು. ಸೊ ಇದು ದೀಪ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ, ಇವಾಗ ಎತ್ತಿಕ್ಬೇಕು. ಬಲಗಡೆನೇ ಹೂವು ಬೀಳ್ತಾನೇ ಇತ್ತು. ಸೊ ನಾನು ರಾತ್ರಿ ಒಂದು ಸತಿ ಪೂಜೆ ಮಾಡಿದಾಗ ಆವಾಗ ನನಗೂ ಅಷ್ಟೇ, ನಾನು ಪೂಜೆ ಮಾಡಿ ಸುಮ್ಮನೆ ಮನಸ್ಸಲ್ಲಿ ಏನಾಯಿತು, ಎಲ್ಲರಿಗೂ ಒಳ್ಳೇದು ಮಾಡು, ಇನ್ನೇನು ಏನೇನಿದೆ ಲೈಫಲ್ಲಿ, ಏನೇನು ಅಂದ್ಕೊಂಡಿದ್ದೀವಿ ಅದಿದೆ ಸ್ವಲ್ಪ, ಅದನ್ನು ಹೇಳೋಕ್ಕಾಗಲ್ಲ ಆಬ್ವಿಯಸ್ಲಿ ಅಲ್ವಾ. ಸೊ ಅದನ್ನು ಕೇಳ್ಕೊಂಡಾಗ ಹಿಂಗೆ ಸುಮ್ಮನೆ ಬಲಗಡೆಯಿಂದನೇ ಬಿತ್ತು ತಿರ್ಗಾ. ಸೊ ಬೆಳಗ್ಗೆ ಎತ್ತಿ ಕೂಡ ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿದಾಗ ಮಲ್ಲಿಗೆ ಹೂವು ಕಟ್ಟಿದ್ವಿ ನಾವು ದೇವರ ಹತ್ರ, ಅದು ಟೈಟಾಗಿ ಕಟ್ಟಿದ್ರು ಹಸ್ಬೆಂಡು, ಅದೂ ಅಷ್ಟೇ ಬಲಗಡೆನೇ ಬಿತ್ತು. ಸೊ ಎಲ್ಲ ಬಲಗಡೆನೇ ಬಿದ್ದಿದೆ. ಸೊ ಏನು ಅಂತ ಗೊತ್ತಿಲ್ಲ, ಬಟ್ ಅಮ್ಮ ನಮ್ಮಮ್ಮ ಕೇಳಿದ್ದಕ್ಕೆ ಬಲಗಡೆ ಬಿದ್ದಿದೆ ಅಂದರೆ ಏನೋ ಒಳ್ಳೆಯ ಸೂಚನೆಗಳೇ, ಏನು ಅಂಥದ್ದೇನು ತಲೆಗೆ ಹಾಕ್ಕೋಬೇಡ, ಒಳ್ಳೆಯ ಸೂಚನೆಗಳೇ, ನಿಮ್ಗೆ ಒಳ್ಳೆಯದಾಗತ್ತೆ, ಲಕ್ಷ್ಮಿ ನಿಮ್ಮನ್ನ ಆಶೀರ್ವಾದ ಮಾಡಿದ್ದಾಳೆ ಅಂತ ಹೇಳ್ತಾಯಿದ್ರು ಮಮ್ಮಿ. ಸೊ ಹಾಗೆ ಆಗಲಿ, ಟಚ್ ವುಡ್, ಹಾಗೆ ಆಗಲಿ ಅಂತ ಅನ್ಕೋತೀನಿ. <laughs> ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ನಿಜ ಇದು ಅಂತ ಗೊತ್ತಿಲ್ಲ, ಬಟ್ ಬಲಗಡೆ ಅಂತೂ ಬಿತ್ತು. ಹಸ್ಬೆಂಡ್ ಅಂತೂ ಮೂರು ನಾಲ್ಕು ಮೂರು ನಾಲ್ಕು ಸತಿ ನೋಡಿದ್ದಾರೆ, ನಾನು ಎರಡು ಸತಿ ನೋಡಿದ್ದೀನಿ. ಸೊ <laughs> ನನಗೆ ಗೊತ್ತಿಲ್ಲ ಇದು ಇಷ್ಟು ಇನ್ಸಿಡೆಂಟು. ನಿಮಗೇನಾದರೂ ಇದು ಇದ್ರ ಬಗ್ಗೆ ಏನಾದರೂ ಗೊತ್ತಿದೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಸೀರೆ ಎಲ್ಲ ತೊಗೊಂಡು ಮೈ ಮೇಲೆ ಹಾಕ್ಕೊಂಡು, ನಾನು ಯಾವಾಗಲೂ ಹಂಗೇನೆ ಚಿಕ್ಕ ವಯಸ್ಸಿಂದ ನನಗೆ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇಗೆ ಸೀರೆ ಎಲ್ಲ ತೊಗೊಂಡು ಉಟ್ಕೊತಾ ಇದ್ದೆ ಮುಂಚೆ ಎಲ್ಲ. ಇವಾಗ ಸುಮ್ಮನೆ ಜಸ್ಟ್ ಮೈ ಮೇಲೆ ಹಿಂಗೆ ಅದೇನಿರುತ್ತೆ ಸೆರಗು ಅದನ್ನು ಮಾತ್ರ ಹಾಕ್ಕೊಂಡು ಬಾರ್ಡ್ರ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ನೋಡ್ತಾಯಿದ್ದೆ. ಯಾಕಂದರೆ ನಂಗೆ ಬಾರ್ಡ್ರ್ ಮೇಲೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಆ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ನನಗೆ. ನಂಗೆ ಇವಾಗ ಈ ಬ್ಲೌಸ್ ಹೆಂಗೆ ಹೊಲ್ಸ್ಕೋಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನನಗೆ ಟೈಲರೇ ಗೊತ್ತಿಲ್ಲ, ನಮ್ಮ ಮನೆ ಹತ್ರ ಯಾರೂ ಟೈಲರ್ ನನಗೆ ಸಿಗ್ತಾಯಿಲ್ಲ. ಅದಕ್ಕೆ ನಾನು ಸೀರೆನೇ ಹಾಕ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ ತ್ರೀ ಇಯರ್ಸಿಂದ, ಟೂ ತ್ರೀ ಇಯರ್ಸ್ ಆಯಿತು. ಸೊ ಗೊತ್ತಿಲ್ಲ. ಸೊ ಇನ್ಮೇಲೆ ಹೊಲ್ಸ್ಕೊಬೇಕು, ಎಷ್ಟು ಸೀರೆ ಬಿದ್ದಿದೆ ಬೀರುಲಿ ಗೊತ್ತಾ, ಇನ್ನೂ ಹೊಲ್ಸ್ಕೊಬೇಕು ಅಷ್ಟೊಂದಿದೆ. ತೋರಿಸ್ತೀನಿ, ಅದ್ರದ್ದು ಒಂದು ವಿಡಿಯೋ ಮಾಡ್ತೀನಿ ಯಾವಾಗಾದರೂ. ನಾನೇನಾದ್ರು ಬ್ಲೌಸ್ ಹೊಲ್ಸೋಕ್ಕೆ ಮುಂಚೆ ತೋರಿಸ್ತೀನಿ. ಆಮೇಲೆ ನಾನು ಇಲ್ಲೇನು ಮಾಡಿದೆ, ಸರ್ಕಸ್ ಮಾಡ್ತಾಯಿದ್ದೀನಿ. ಏನು ಅಂದರೆ ನಾನು ಬಾಕ್ಸ್ ಪೀಸ್ ಬರುತ್ತಲ್ಲ ಅದ್ರಂಗೆ ಫೋಲ್ಡಿಂಗ್ ಮಾಡಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ, ಅದು ಬರ್ತಾನೆ ಇಲ್ಲ. ಇದು ನಂದು ಐದನೇ ಅಟೆಂಪ್ಟು, ತೆಗ್ದು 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 ಮತ್ತೆ ಫೋಲ್ಡ್ ಮಾಡ್ತಾಯಿದ್ದೀನಿ, ಬರ್ತಾನೆ ಇಲ್ಲ. ಏನು ಮಾಡಿದ್ರು ಬರ್ತಾನೆ. ನನಗೆ ಅಟ್ಲೀಸ್ಟ್ ಒಂದು ಸಿಮಿಲರ್ ಅಷ್ಟೊಂದು ಬರಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಅಂದಾಜಾಗಿ ಬರಲಿ ಅಂತ ಮಾಡ್ತಾಯಿದ್ದೀನಿ, ಬರ್ತಾನೇ ಇಲ್ಲ. ಯಾಕಂದರೆ ನನಗೆ ನೀಟಾಗಿ ಎತ್ತಿಕ್ಬೇಕು, ಯಾಕಂದರೆ ನಾನು ಈಗಲೇ ಹೊಲ್ಸಲ್ಲ, ನೆಕ್ಸ್ಟ್ ಬರೋ ದಸರಾ ದೀಪಾವಳಿಗೆ ಏನೂ ಹೊಲ್ಸಲ್ಲ ಇದು, ಯಾಕಂದರೆ ನಾನು ಸ್ವಲ್ಪ ಡಿಸೈನ್ ಸರಿ ಗೊತ್ತಾಗಲ್ಲ. ಸೊ ಅದನ್ನೆಲ್ಲ ನೀಟಾಗಿ ನೋಡಿ ಆಮೇಲೆ ಫೈನಲೈಸ್ ಮಾಡಿ ಇದನ್ನು ಚೆನ್ನಾಗಿ ಹೊಲ್ಸ್ಕೋಬೇಕು ಅಂತ ಇಟ್ಕೋತೀನಿ. ಅದಕ್ಕೆ ಒಂದು ಕವರಲ್ಲಿ ಬಾಕ್ಸ್ ಫೋಲ್ಡಿಂಗಾಗಿ ಎತ್ತಿಕ್ಕಿದ್ರೆ ಸ ಒಳ್ಳೆಯದು ಅಂದ್ಕೊಂಡು ನಾನು ಫೋಲ್ಡ್ ಮಾಡ್ತಾನೇ ಇದ್ದೀನಿ, ಬಟ್ ಬರ್ತಾನೇ ಇಲ್ಲ ಅದು. ಆದರೂ ನನಗೆ ನನಗೆ ಕಾಮಿಡಿ ಅನ್ನಿಸ್ತಾಯಿತ್ತು, ಬಟ್ ನಕ್ಕೊಂಡು ನಾನು ಒಬ್ಬಳೇ ಮಾಡ್ಕೊತಾಯಿದ್ದೆ, ಯಾರೂ ಇರಲಿಲ್ಲ ಮನೇಲಿ. ಸೊ ನಕ್ಕೊಂಡು ಸುಮ್ಮನೆ ಮಾಡ್ತಾಯಿದ್ದೆ, ಫೋಲ್ಡ್ ಮಾಡ್ತಾಯಿದ್ದೀನಿ, ಮತ್ತೆ ಬಂದೇ ಇಲ್ಲ. ನನಗೆ ಮಾಡಿ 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 ಸಾಕಾಗೋಯಿತು. ಕೊನೆಗೂ ಒಂದು ಒಂದು ಚ ಒಂದು ಹಂತಕ್ಕೆ ಬಂದಿತ್ತು, ಬಟ್ ಅದನ್ನು ಮತ್ತೆ ಬಿಚ್ಚಿದೆ, ಆದರೂ ಅದು ಬರಲಿಲ್ಲ. ಮತ್ತೆ ತಿರ್ಗಾ ಮಾಡಿದೆ, ತಿರ್ಗಾ ಮಾಡಿದಾಗ ಒಂದು ಓಕೆ ಇಷ್ಟು ಸಾಕು ಇಷ್ಟಿದ್ರೆ ಅಂದ್ಬಿಟ್ಟು ನೋಡಿ ಇಷ್ಟು ಬಂತು. ಇಷ್ಟೆಲ್ಲ ಆದಮೇಲೆ ನೀಟಾಗಿ ಬಂತು ಅದು. ಸ್ವಲ್ಪ ಓಕೆ ಇಷ್ಟು ಸಾಕು ಅಂದ್ಬಿಟ್ಟು ಕವರ್ಗೆ ಹಾಕಿ ತಿಕ್ಕಣ ಅಂದ್ಬಿಟ್ಟು ಮಡ್ಚ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಇನ್ನು ಬ್ಲೌಸ್ ಪೀಸು ಮಡ್ಚಿಲ್ಲ, ಅದನ್ನು ಮಡ್ಚಬೇಕು. ಫಸ್ಟ್ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನೀಟಾಗಿ ಮಡ್ಚ್ಮೇಲೆ ಆ ಕಡೆ ಈ ಕಡೆ ಒಂಚೂರು ಚೂರು ಬಾರ್ಡ್ರು, ಅಂದರೆ ಸೈಡು ಮಧ್ಯದಲ್ಲೆಲ್ಲ ಫೋಲ್ಡಿಂಗ್ ಇದೆಲ್ಲ ಅದು ಬಿಟ್ಕೊತಿತ್ತು. ಬಟ್ ಓಕೆ, <laughs> ನಾವೇನು ಅಂಗಡಿಯವರಲ್ವಲ್ಲ, ಬಟ್ ನಂಗೆ ಫೋಲ್ಡಿಂಗ್ ಬೇಕಿತ್ತು, ತಕ್ಕ ಮಟ್ಟಿಗೆ ಫೋಲ್ಡಿಂಗ್ ಬೇಕಿತ್ತು, ಬಂತು. ಸೊ ಇಷ್ಟು ಈ ವ್ಲಾಗು. ಸೀರೆ ಎಲ್ಲ ಆಯಿತು, ನೋಡೋಣ. ಇದು ಸೀರೆ ಹೊಲ್ಸ್ದಾಗ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಕವರೆಲ್ಲ ಹಾಕಿ ಬೀರೋಲಿ ಎತ್ತಿಕ್ಬಿಡ್ತೀನಿ ಒಂದು ಕಡೆ. ಸೊ ನೆಕ್ಸ್ಟು ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಎತ್ತಿಕ್ಕೊತಾ ಇದ್ದೀನಿ. ಸೊ ಇಷ್ಟ ಆಯಿತು ನನ್ನ ಹಬ್ಬದ ವ್ಲಾಗು. ನಾನು ಹೇಳಿತ್ತು ಘಟನೆ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ಏನು ಅಂತ ನನಗೂ ಗೊತ್ತಿಲ್ಲ. ನೋಡೋಣ ಏನು ಏನದು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ನಿಮಗೇನಾದರೂ ಅಭಿಪ್ರಾಯ ಇದ್ದರೆ ದಯವಿಟ್ಟು ತಿಳಿಸಿ. ಆ್ಯಂಡ್ ನೆಕ್ಸ್ಟು ನೆಕ್ಸ್ಟು ಸಂಡೇ ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ಅಮ್ಮ ಮನೆಗೆ ರಾಖಿ ಹಬ್ಬನೂ ಕಟ್ಟೋದಿತ್ತು, ಅದಕ್ಕೂ ಬಂದೆ. ಆ್ಯಂಡ್ ಅಮ್ಮನೂ ಕೂರಿಸಿದ್ರು. ಅಮ್ಮ ಮೂರು ದಿವಸ ದೇವ್ರು ಕೂರಿಸ್ತಾರೆ. ಸೊ ಅದಕ್ಕೆ ಮೂರನೇ ದಿನಕ್ಕೆ ಬಂದಿದ್ದೆ. ಸೊ ಅವರು ಪೂಜೆ ಮಾಡಿ ಇನ್ನೇನು ಎತ್ತಬೇಕು ಅಂತ ಇದ್ದರು, ಆ ಟೈಮಿಗೆ ಬಂದೆ. ಅಣ್ಣಂಗೆ ಹುಷಾರಿರಲಿಲ್ಲ, ಸರ್ಜರಿ ಆಗಿತ್ತಲ್ವ. ಸೊ ಅವನು ನೋಡ್ದಂಗೆ ಆಗುತ್ತೆ, ಅವನಿಗೂ ರಾಖಿ ಕಟ್ಟೋಕೆ ಅವ್ನು ಯಾವಾಗಲೂ ಬರ್ತಾಯಿದ್ದ ಮನೆಗೆ. ಬಟ್ ಅವ್ನಿಗೆ ಇವಾಗ ಸರ್ಜರಿ ಆಗಿರೋದ್ರಿಂದ ನಾನೇ ಹೋಗಬೇಕಾಯ್ತು, ಅವ್ನು ಓಡಾಡೋಕ್ಕಾಗಲ್ಲ, ಅದಕ್ಕೆ ನಾನೇ ಹೋದೆ. ಹೋಗ್ಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ. ಅಮ್ಮಂದು ಸೀರೆ ಫುಲ್ ತುಂಬ ಚೆನ್ನಾಗಿದೆ ಕಾಂಬಿನೇಷನು, ಒಂಥರ dark Rama green with blue border ಇದೆ.
ಬಿತ್ಸಿ no ಬಿತ್ಸಿ ಬಾ ಬಾ ಬಾ.
ಇದು ದೊಡ್ಡ ಬಾರ್ಡ್ರು, ಈ ನಡುವೆ ದೊಡ್ಡ ಬಾರ್ಡ್ರು ಇಷ್ಟ ಆಗ್ತಾಯಿದೆ ನನಗೆ, ತುಂಬ ಚೆನ್ನಾಗಿದೆ ಇದು, ಇದೂ ಅಷ್ಟೇ. ಅದಕ್ಕೆ ಒಂದು ವಿಡಿಯೋ ಹಿಂಗೆ ಮಾಡ್ಕೊತಾ ಇದೆ. ಇಷ್ಟು ಈ ವ್ಲಾಗು. ಅಂದರೆ ದೇ ಅವ್ರ ಮನೆದು ದೇವ್ರ ಸುಮ್ಮನೆ ಹಿಂಗೆ ತೋರಿಸ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ಅಮ್ಮ ಅಮ್ಮ ಹೇಳಿದ್ರು ಗೌರಿ ಹಬ್ಬಕ್ಕೆ ಬರಲೇಬೇಕು, ಬರಲಿಲ್ಲ ಅಂದರೆ ಸರಿ ಇರಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸರಿ ನಮ್ಮ ಮನೆಯೆಲ್ಲ ಅದನ್ನ ಗಣೇಶ ಹಬ್ಬ ಎಲ್ಲ ಆದಮೇಲೆ ಬರ್ತೀನಿ ಅಂದ್ಬಿಟ್ಟು ಹೇಳಿಬಿಟ್ಟು ಇಲ್ಲಿಂದ ಹೊರಟೆ. ಬಾಯ್.